Do you love me, Matthew?
I do.
Honestly?
Yes. Secretly, but honestly.
No more secrets.
ಈಗಾಗಲೇ ಹೈಲೈಟ್ಸಲ್ಲಿ ನೋಡಿರೋ ಪ್ರಕಾರ ನಾನು ಮಕ್ಕಳ ದಿನಾಚರಣೆಯನ್ನು ನಮ್ಮ ಊರಿನ ಅಂಗನವಾಡಿ ಕೇಂದ್ರ ಎರಡರಲ್ಲಿ ಯಾವ ರೀತಿ ಆಚರಣೆ ಮಾಡಿದೆ ಅಂತ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. Once again welcome back to Roja Kannada ಚಾನಲ್ಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮನ್ವಿತ್, ಇವತ್ತು ಯಾವ ದಿನಾಚರಣೆ ಹೇಳು? ಮಕ್ಕಳ ದಿನಾಚರಣೆ ಇವತ್ತು. ಎಲ್ಲ ಇವತ್ತು ನಿಮ್ಮ ಹಬ್ಬ, ಇವತ್ತು ಮಕ್ಕಳ ಹಬ್ಬ ಇವತ್ತು. ಹಾಂ, ಹಾಯ್ ಮಾಡು ಭಾಗ್ಯ, ಹಾಯ್ ಮಾಡು. ಹ್ಞೂ, ಹಾಯ್ ಮಾಡಿರಿ, ಎಲ್ಲರೂ ಹಾಯ್ ಮಾಡಿರಿ. ಹ್ಞೂ, ಹಾಂ, ನೀನು ಮಾಡಲ್ಲ ಯಾಕೆ? ಸೈಲೆಂಟ್ ಆಗಿದೆಯಾ? ಹಾಂ, ಅಮ್ಮು ಮುಂದೆ ಬಾ, ನೋಡೆಲ್ಲ ಲೈನಿಗೆ ಕುಂತಿದ್ದಾರೆ, ಹಂಗೆ ಕುತ್ಕೋ. ನೀನೇ ಅಮ್ಮು. ಒಬ್ಬೊಬ್ಬರ ಹೆಸ್ರು ಹೇಳ್ರಿ. ನಿನ್ನ ಹೆಸ್ರೇನು? ಹಾಂ, ಲಿತೇಶ್. ನಿನ್ನ ಹೆಸ್ರೇನು? ಹೇಳ್ಬೇಕು, ಹೇಳ್ಬೇಕಮ್ಮ. ಪಾಪು ಅಲ್ಲ, ನಿನ್ನ ಹೆಸ್ರು ಹೇಳ್ಬೇಕು.
ನೇಹ.
Very good. ನಿನ್ನ ಹೆಸರು ಪುಟ್ಟ? ಸಾನ್ವಿ. ಇಲ್ಲಿ ನೋಡ್ಕೊಂಡು ಹೇಳು, ಹೇಳು ಸಾನ್ವಿ ಅಂತ. ನಿನ್ನ ಹೆಸರು? ಆ, ಸಿದ್ಧಾರ್ಥ್.
ಸಿದ್ಧ.
ಇಲ್ಲಿ ನೋಡು ಸಿದ್ಧಾರ್ಥ್. ಹಾಂ, ನಿನ್ನ ಹೆಸರು ಹೇಳಪ್ಪ.
ತ್ರಿಶೂಲ್.
ತ್ರಿಶೂಲ್. ನಿನ್ನ ಹೆಸರು?
ಭಾಗ್ಯ.
ಹಾಂ, ನಿನ್ನ ಹೆಸರು?
ಚೈತನ್ಯ.
ಚೈತನ್ಯ. ನಿನ್ನ ಹೆಸರು?
ಸಿದ್ಧ.
ಹಾಂ,
ಹೇಳು ವಸಿಷ್ಠ, ಜೋರಾಗಿ ಹೇಳು.
ಹೇಳು, ಜೋರಾಗಿ ಹೇಳು.
ವಸಿಷ್ಠನ್.
ಹೇಳು
ಹೇಳು
ಹೇಳಮ್ಮೋ.
ವಸಿಷ್ಠ ಅಂತ ಹೇಳು.
ವಸಿಷ್ಠ.
ಹಾಂ, ವಸಿಷ್ಠ. ಹೇಳು.
ದಿಲೀಪ್ ಗೌಡ.
Very good. ಹಾಂ, ನಿನ್ನ ಹೆಸರು? ಯಥರ್ವ. ನಿನ್ನ ಹೆಸರು?
ತೀರ್ಥ ಕುಮಾರ.
ಹಾಂ
ತೀರ್ಥ ಕುಮಾರ. ಕೀರ್ತಿ ಕುಮಾರ.
ಹಾಂ, ನಿನ್ನ ಹೆಸರು?
ಬೇರೆ ಮಾತಾಡಬಾರ್ದು.
ಬಸವರಾಮ್.
ಪರಶುರಾಮ್. ನಿನ್ನ ಹೆಸರು?
ಸಂಧ್ಯಾ.
ಸಂಧ್ಯಾ.
ಹೇಳು ಮನ್ವಿತ್ ಹೇಳು.
ಹೇಳು, ಯಾಕೆ ನಾಚ್ಕೊಂತಿದೀಯಾ?
ಮನ್ವಿತ್ ಹೇಳಪ್ಪ. ಮನ್ವಿತ್ ಅಂತ ಹೇಳು. ಫೋಟೋ ಹೊಡಿತೈತೆ.
ಮನ್ವಿತ್.
ಹಾಂ, ಮನ್ವಿತ್. ಮನ್ವಿತ್.
ಹಾಗೆ ಎಲ್ಲ ಮಕ್ಕಳು ಕೂಡ ಅವರ ಪರಿಚಯ ಪರಿಚಯವನ್ನು ಮಾಡಿಕೊಂಡ್ರು ಅಂತ ಅಂದ್ಕೊತೀನಿ. ಇನ್ನು ಮಕ್ಕಳ ಜೊತೆ ನಾವು ಕೂತಾಗ ಅಥವಾ ಮಕ್ಕಳ ಜೊತೆ ಬೆರೆತಾಗ ಯಾವ ರೀತಿ ಸಮಯ ಕಳೆದೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ನಾನು ಕೂಡ ನನ್ನ ಮಗಳನ್ನ ಅಂಗನವಾಡಿಗೆ ಇತ್ತೀಚೆಗೆ ಬಿಟ್ಟು ಬರೋದಕ್ಕೆ ಅಂತ ಹೋದಾಗ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ಒಂದು ಅರ್ಧ ಗಂಟೆಗಳ ಕಾಲ ಆದರೂ ನಾನು ಅಲ್ಲಿ ಸ್ವಲ್ಪ ಹೊತ್ತು ಇದ್ದು ಮಕ್ಕಳ ಜೊತೆ ಎಲ್ಲ ಮಾತಾಡಿ, ಹಾಗೆ ಅವರು ಮಾಡೋ ತುಂಟಾಟವನ್ನೆಲ್ಲ ನೋಡಿ ತುಂಬ ಖುಷಿಪಟ್ಟು ಸ್ವಲ್ಪ ಹೊತ್ತಿದ್ದು ಬರ್ತೀನಿ. ಹಾಗೆ ಇವತ್ತು ಮಕ್ಕಳ ದಿನಾಚರಣೆ ಇರೋ ಕಾರಣದಿಂದ ಸ್ವಲ್ಪ ಭಾಳ ಹೊತ್ತೇ ಅಲ್ಲಿದ್ದೆ. ಆ ಒಂದು ನೆಹರು ಅವರ ಫೋಟೋವನ್ನು, ಜವಾಹರ್ಲಾಲ್ ನೆಹರು ಅವರ ಫೋಟೋವನ್ನು ಇಟ್ಬಿಟ್ಟು ಪೂಜೆ ಎಲ್ಲ ಮಾಡುವಂತಹ ಎಲ್ಲ ಕಾರ್ಯಕ್ರಮ ಕೂಡ ನಡೀತು ಅಲ್ಲಿ. ಇನ್ನು ಈ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಶುಚಿತ್ವದ ವಿಷಯ ಹೇಳೋದಾದರೆ ಎಲ್ಲ ಅಂದರೆ ನೀಟ್ನೆಸ್ ತುಂಬ ಚೆನ್ನಾಗಿದೆ, ಸ್ವಚ್ಛತೆ ತುಂಬ ಚೆನ್ನಾಗಿ ಕಾಪಾಡ್ಕೊಂಡ್ಬಂದಿದ್ದಾರೆ. ಅಲ್ಲಿನ ಒಂದು ಅಂಗನವಾಡಿಯ ಕಾರ್ಯಕರ್ತರಾದಂತಹ ನಮ್ಮ ಶಾಂತಮ್ಮ ಆಂಟಿಯವರು ತುಂಬ ಚೆನ್ನಾಗಿ ಅಂಗನವಾಡಿನ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತ
ಮಾಡ್ಲಾ?
ಎಲ್ಲ ಮಕ್ಳದ್ದು ಮಾಡಿ.
ನಾನು ನೋಡಿರೋ ಪ್ರಕಾರ
ಹಾಂ
ಮಾಡ್ಬೇಕಾ?
ಹೇಳ್ತೀನಿ. ನಂತರ ಇನ್ನು ಮಕ್ಕಳ ದಿನಾಚರಣೆ ವಿಶೇಷವಾಗಿ ನಾವು ಪಂಡಿತ
ಇದು ಅದೇ ಟೋಟಲ್ ಎಲ್ಲ ಕಂಪ್ಲೀಟ್ ಮಾಡಿ.
ನೀವೇನಾರು ಹೇಳ್ತೀರಾ?
ಜವಾಹರ್ಲಾಲ್ ನೆಹರೂರವರ ಜನ್ಮದಿನದ
ಹಂಗೆ ಸುಮ್ಮನೆ ಬರೀ ವಿಡಿಯೋ ಮಾಡ್ಲಾ?
ಹಾಂ, ವಿಡಿಯೋ ಮಾಡಿ ಆಮೇಲೆ ನಾನು ಇದನ್ನು ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತೀನಿ.
ನೆನಪಿಗಾಗಿ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ ಅನ್ನೋದು ಎಲ್ರಿಗೂ ಕೂಡ ಸಾಮಾನ್ಯವಾಗಿ ಗೊತ್ತೇ ಇದೆ. ಜವಾಹರ್ಲಾಲ್ ನೆಹರೂರವರಿಗೆ ಮಕ್ಕಳು ಅಂದರೆ ತುಂಬ ಅಂದರೆ ತುಂಬ ಇಷ್ಟಂತೆ. ಹಾಗಾಗಿ ನಾನು ಹುಟ್ಟಿರೋ ದಿನ ನನ್ನ ದಿನಾಚ ಅಂದರೆ ನನ್ನ ಒಂದು ದಿನಾಚರಣೆಯಾಗಿ ಮಾಡೋದು ಬೇಡ, ಈ ನನ್ನ ದಿನವನ್ನು ಮಕ್ಕಳ ದಿನ ಆಗಿ ಮಾಡಿ ಅಂತ ಹೇಳಿದ್ರು. ಇಂಥ ಮಹಾನ್ ವ್ಯಕ್ತಿಗೆ ನಮ್ಮೆಲ್ಲರ ಒಂದು ಸ್ಮರಣೆಯನ್ನು ಮಾಡ್ತಾ ಅವರ ಒಂದು ನೆನಪನ್ನು ನಾವು ಮಾಡ್ಕೊತ ಈ ಒಂದು ಮಕ್ಕಳ ದಿನಾಚರಣೆಯನ್ನು ತುಂಬ ಖುಷಿಯಾಗಿ ಆಚರಣೆ ಮಾಡಿದ್ವಿ. ನಂತರ ಎಲ್ಲ ಮಕ್ಕಳಿಗೂ ಕೂಡ ಸಿಹಿ ತಿಂಡಿಯನ್ನು ನೀಡೋದ್ರ ಮುಖಾಂತರ ಹಾಗೆ ಸ್ವೀಟ್ಸ್ ಚಾಕ್ಲೇಟ್ಸನ್ನು ಕೊಡೋದ್ರ ಮುಖಾಂತರ ಬಹುಮಾನವನ್ನು ಕೂಡ ಕೊಟ್ಟರು. ಮಕ್ಕಳಿಗೆ ಏನು ಅಂತಂದರೆ ಸ್ವಲ್ಪ ಹಾಗೆ ಗೇಮ್ಸ್ ಆಡಿಬಿಟ್ಟು ಬಹುಮಾನವನ್ನು ಕೊಟ್ಟರು. ಈ ಒಂದು ಮಕ್ಕಳ ದಿನಾಚರಣೆ ನನ್ನ ಒಂದು ಈ ಒಂದು ಬದುಕಿನಲ್ಲಿ ಒಂದು ವಿಶೇಷವಾದಂತಹ ಒಂದು ಮೆಮೊರಿ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು ನನಗೆ ಈ ಒಂದು ಮಕ್ಕಳ ದಿನಾಚರಣೆಯಲ್ಲಿ ಭಾಗಿಯಾಗಿದ್ದು. ಹಾಗೆ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಿರುವಂತಹ ಈ ಒಂದು ಇದೊಂದು ಸ್ಪೆಷಲ್
ಎಲ್ಲರಿಗೂ ಹೇಳ್ರಿ, ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ರಿ.
ಎಲ್ಲರಿಗೂ ಮಕ್ಕಳ ದಿನಾಚರಣೆಯ
ಮಕ್ಕಳ ಶುಭಾಶಯಗಳು. ಹಾಂ,
ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿ ಮಕ್ಕಳು ಮಾತಾಡೋದನ್ನು ಕೇಳೋಕ್ಕೆ ಚಂದ ಅಲ್ವಾ?
ಚೆನ್ನಾಗಿ ಬಂತು.
ಹಾಗೆ ನಿಮ್ಮ ಊರಲ್ಲಿ ಯಾವ ರೀತಿಯಾದಂತಹ ಮಕ್ಕಳ ದಿನಾಚರಣೆ ಆಚರಣೆ ಮಾಡಿದ್ರಿ ಅಂತ ನನಗೆ ತಿಳಿಸಿ. Thank you for watching.